ಮಾನ್ವಿ ಪಟ್ಟಣದ ಪೊಲೀಸ್ ಠಾಣೆ ಆವರಣದಲ್ಲಿ ರಾಯಚೂರು ರಸ್ತೆ ಸಾರಿಗೆ ಇಲಾಖೆಯ ಅಧಿಕಾರಿಗಳು ಪಟ್ಟಣದ ವಿವಿಧ ಶಾಲಾ ವಾಹನಗಳನ್ನು ಪರಿಶೀಲಿಸಿದರು ಆರ್ಟಿಒ ಅಧಿಕಾರಿ ಅಶ್ವಿನ್ ಕುಮಾರ್ ರೆಡ್ಡಿ ಮಾತನಾಡಿ ಶಾಲಾ ವಾಹನಗಳಲ್ಲಿ ಪ್ರಾತಿನಿತ್ಯ ವಿದ್ಯಾರ್ಥಿಗಳು ಶಾಲೆಗೆ ಪ್ರಯಾಣಿಸುವುದರಿಂದ ಶಾಲಾ ಆಡಳಿತ ಮಂಡಳಿಯವರು ವಿದ್ಯಾರ್ಥಿಗಳ ಸುರಕ್ಷತೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಶಾಲಾ ವಾಹನಗಳಲ್ಲಿ ನಿಗದಿತ ಆಸನ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಮಾತ್ರ ವಿದ್ಯಾರ್ಥಿಗಳನ್ನು ಪ್ರಯಾಣಿಸುವುದಕ್ಕೆ ಅವಕಾಶ ಮಾಡಿಕೊಡಬೇಕು ಶಾಲಾ ವಾಹನಗಳಿಗೆ ನಿಯಮಿತ ಮಾಲಿನ್ಯ ತಪಾಸಣೆ ಮಾಡಿಸಿ ಪ್ರಮಾಣಪತ್ರ ವಾಹನ ಸಾಮರ್ಥ್ಯ ಪ್ರಮಾಣಪತ್ರ ವಾಹನ ವಿಮೆ ಚಾಲಕರ ಚಾಲನಾ ಪ್ರಮಾಣಪತ್ರವನ್ನ ಹೊಂದಿರಬೇಕು ಶಾಲಾ ವಾಹನಗಳು ಸಾರಿಗೆ ಇಲಾಖೆಯ ಎಲ್ಲಾ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸುವುದರಿಂದ ಮಕ್ಕಳು ಸುರಕ್ಷಿತವಾಗಿರುವುದಕ್ಕೆ ಸಾಧ್ಯವಾಗುತ್ತೆ ಸಾರಿಗೆ ಇಲಾಖೆ ಎಲ್ಲಾ ನಿಯಮಗಳನ್ನು ಪಾಲಿಸದೇ ಇರುವ ಶಾಲಾ ವಾಹನಗಳ ಮೇಲೆ ಕ್ರಮ ಕೈಗೊಳ್ಳಲಾಗುವುದು ಅಂತ ಎಚ್ಚರಿಕೆ ನೀಡಿದರು ಯಾವ ರೀತಿಯಿಂದ ಸಿಸ್ಟಮೆಟಿಕ್ಕಾಗಿ ಕರ್ಕೊಂಡು ಹೋಗೋದು ಮತ್ತು ಪಿಕಪ್ಪು ಡ್ರಾಪ್ ಮಾಡೋದು ಆದರೆ ತೊಂದರೆ ಏನಾಗ್ತಿದೆ ಅಂದರೆ ಸ್ಕೂಲು ಮ್ಯಾನೇಜ್ಮೆಂಟ್ ಮಾಡ್ತಿರೋರು ಎಫ್ ಸಿ ಮತ್ತು ಇನ್ಶೂರೆನ್ಸು ಪೊಲ್ಯೂಷನ್ನು ಗಾಡಿದು ಮೇಂಟೈನ್ ಮಾಡಿದರೆ ಒಳ್ಳೆಯದು ಆದರೆ ಯಾರು ಕರೆಕ್ಟಾಗಿ ಮೇಂಟೈನ್ ಮಾಡ್ತಿರಲಿಲ್ಲ ಅಂದರೆ ಮುಂದೆ ಯಾರೇ ಮಕ್ಕಳಿಗೆ ತೊಂದರೆ ಆಗಬಾರ್ದು ಅಂತೇಳಿ ಸೊ ನೀವೇನು ಮಾಡಬೇಕಪ್ಪ ಅಂತಂದರೆ ಪ್ರಿನ್ಸಿಪಲ್ಲು ಮತ್ತು ಡ್ರೈವರ್ಗಳು ಕಲ್ ನೋಡ್ತರೋದೇನಪ್ಪ ಅಂದರೆ ಎಲ್ಲ ವೆಹಿಕಲ್ಗಳಿಗೆ ಫಿಟ್ನೆಸ್ ಸರ್ಟಿಫಿಕೇಟು ಅಪ್ಡೇಟ್ ಮಾಡ್ತಾ ಇರ್ಬೋದು ಮತ್ತು ಇನ್ಸೂರೆನ್ಸು ಪೊಲ್ಯೂಷನು ಅದೇ ರೀತಿಯಾಗಿ ಸ್ಕೂಲಲ್ಲಿ ಮಕ್ಕಳಿಗೆ ಎಷ್ಟು ಸೀಟಿಂಗ್ ಕೆಪಾಸಿಟಿ ಇರುತ್ತೆ ಅಷ್ಟೇ ತೊಗೊಂಡು ಹೋಗ್ಬೋದು ಜಾಸ್ತಿ ಜನಕ್ಕೆ ತೊಗೊಂಡೋದ್ರೆ ತೊಂದರೆ ಆಗ್ತಿರುತ್ತೆ ಇದು ಇವತ್ತು ನಿಮಿಷ ಏನಪ್ಪಾ ವೆಹಿಕಲ್ಗಳು ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡ್ತಾರೆ ಸ್ಕೂಲು ವೆಹಿಕಲ್ಸ್ ಅಷ್ಟೇ ಯಾಕಂದರೆ ಮಕ್ಕಳದ್ದು ಲೈಫ್ ಭಾಳ ಲಗ್ತದೆ ಬುಕ್ಸ್ನಲ್ಲಿ ಅವ್ರಿಗೆ ಕರೆಕ್ಟಾಗಿ ಕರೆ వరది షఫీక్ హుసేన్ మాన్వి మెండు న్యూస్ నెట్వర్క్ సత్యద కన్నడి